ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಬಸ್ತವಾಡದಲ್ಲಿ ಹುಕ್ಕೇರಿ ನಗರದಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜರುಗುವ ಹತ್ತೊಂಬತ್ತನೇ ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜಾ ಹಾಗೂ ಹದಿನೆಂಟನೇ ಅಗ್ನಿ ಪೂಜೆ ಜರುಗುವ ಸ್ಥಳ ಬೈಪಾಸ್ ರಸ್ತೆ ಶ್ರೀ ಲಕ್ಷ್ಮೀದೇವಿ ಗುಡಿ ಆವರಣದಲ್ಲಿ ಜರುಗುವುದು. ಈ ಸಂದರ್ಭದಲ್ಲಿ ಮಾತನಾಡಿದ ಸುನೀಲ್ ಭೈರನ್ನವರ್, ಗುರುಸ್ವಾಮಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಾವಚಿತ್ರ ಪೂಜೆಯೊಂದಿಗೆ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕುಂಭೋತ್ಸವ ಹಾಗೂ ಬೆಳ್ಳಿ ರಥದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಾವಚಿತ್ರ ಮೆರವಣಿಗೆ ಮೂಲಕ ಪ್ರಮುಖ ಬೀದಿಗಳಲ್ಲಿ ಜರುಗುವುದು. ಹದಿನೆಂಟನೇ ವರ್ಷದ ಗುರುಸ್ವಾಮಿಗಳಾದ ಚಿದಾನಂದ ಬಸ್ತವಾಡಿ ಗುರುಸ್ವಾಮಿ, ಬಾಳಪ್ಪ ಬಸ್ತವಾಡಿ ಗುರುಸ್ವಾಮಿ ಮತ್ತು ಶಂಕರ್ ನಾಯಕ್ ಇವರು ಹದಿನೆಂಟು ವರ್ಷ ಹದಿನೆಂಟನೇ ಶಬರಿಗಿರಿ ಯಾತ್ರೆ ಮಾಡಲಿದ್ದಾರೆ. ಈ ವಿಶೇಷ ಪೂಜೆ ಇರುತ್ತದೆ ಮತ್ತು ಶ್ರೀ ಲಕ್ಷ್ಮೀದೇವಿ ಹಾಗೂ ಅಯ್ಯಪ್ಪ ಸ್ವಾಮಿ ಸಕಲ ಭಕ್ತಾದಿಗಳು ದೇವರ ಕೃಪಾಶೀರ್ವಾದ ಪಡೆದು ಅನ್ನಪ್ರಸಾದ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಬಸ್ತವಾಡ್ ಗಲ್ಲಿ ಕನ್ನಿಸ್ವಾಮಿಗಳು ಹಾಗೂ ಗುರುಸ್ವಾಮಿಗಳು ವಿನಂತಿಸಿದ್ದಾರೆ. ಸ್ವಾಮಿ ಶರಣಂ, ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalage, C L nine Kannada news, Hukkeri.
ಶರಣಮಯ್ಯಪ್ಪ. ಹುಕ್ಕೇರಿಯಲ್ಲಿ ಸತತವಾಗಿ ಹತ್ತೊಂಬತ್ತನೆಯ ಮಹಾಪೂಜೆ ನಡೆಯುತ್ತಾ ಇದ್ದು ಮತ್ತು ಹದಿನೆಂಟನೆಯ ಅಗ್ನಿಸೇವೆ ಕೂಡ ನಡೀತಾ ಇದೆ. ಇವತ್ತು ನಾಳೆ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಮೂರರಲ್ಲಿ ಈ ನಿಮಿತ್ತ ಸಕಲ ಸದ್ಭಕ್ತರಲ್ಲಿ ಒಂದು ವಿನಂತಿ. ಅತಿ ವಿಜೃಂಭಣೆಯಿಂದ ಗ್ರಾಮ ದೇವತೆ ಲಗ್ಮವ್ವ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಸಕಲ ಸದ್ಭಕ್ತರು ಈ ಒಂದು ಮಹಾಪೂಜೆಗೆ ಆಗಮಿಸಿ ಶೋಭಿಸಬೇಕು ವಿನಂತಿ. ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ಕುಂಭಮೇಳದೊಂದಿಗೆ ಮತ್ತು ರಥ ರಥ ವಿಶೇಷ ಮೆರವಣಿಗೆ, ಅಯ್ಯಪ್ಪನ ಮೂರ್ತಿಯ ಜೊತೆಗೆ ಭವ್ಯ ಮೆರವಣಿಗೆ ಇದ್ದು, ಎಲ್ಲ ಮಾತೆಯರು, ಸದ್ಭಕ್ತರು, ಎಲ್ಲ ಮಾಲಾಧಾರಿಗಳು ಈ ಒಂದು ಮೆರವಣಿಗೆ ಬಂದು ಆ ಸಮಸ್ತ ಊರಿನ ಮುಖ್ಯ ಭಾಗಗಳಲ್ಲಿ ಹಾಯ್ದು ಮತ್ತೆ ಈ ಗ್ರಾಮ ದೇವತೆ ಎದುರುಗಡೆ ಬಂದು ಅಂತ್ಯಗೊಳ್ಳುತ್ತದೆ. ಸಾಯಂಕಾಲ ಆರು ಮೂವತ್ತರಿಂದ ಏಳು ಗಂಟೆಯವರೆಗೆ ಅಗ್ನಿ ಸೇವೆ ಇರ್ತದೆ. ಅದೇ ಆವರಣದಲ್ಲಿ ಮಹಾಪೂಜೆ, ವಿಶೇಷ ಪೂಜೆ ಕೂಡ ಹಮ್ಮಿಕೊಂಡಿದ್ದು, ಪೂಜೆ ನಂತರ ಮಹಾಪ್ರಸಾದ ಕೂಡ ಇರ್ತದೆ. ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಮಹಾಪೂಜೆಗೆ ಆ ಮಣಿಕಂಠನ ನಾಮದೊಂದಿಗೆ ಪೂಜೆಯನ್ನು ನೆರವೇರಿಸಲಿಕ್ಕೆ ತಮ್ಮೆಲ್ಲರ ಸಹಕಾರ ಸಹಾನುಭೂತಿಗಳನ್ನು ಕೊಡಬೇಕು. ಮತ್ತು ಈ ಶಿವಮಿಗೆ ಬಂದು, ಈ ಸಭೆಗೆ ಬಂದು, ಈ ಕಾರ್ಯ ಈ ಮಹಾಪೂಜೆಗೆ ಬಂದು ಸ್ವಾಮಿಯ ಕೃಪಾಪ್ರತಕ್ಕೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಈ ಒಂದು ಮಹಾಪೂಜೆಗೆ ಎಲ್ಲರಿಗೂ ಆಗಬೇಕಂತ ಈ ಮತ್ತು ನಮ್ಮೆಲ್ಲರ ಹುಕ್ಕೇರಿಯ ಸನ್ನಿಧಾನ ಬಸ್ತವಾಡದಲ್ಲಿ ಅಯ್ಯಪ್ಪ ಸೇವಾ ಸಮಿತಿ ಹುಕ್ಕೇರಿ ಇವರ ನೇತೃತ್ವದಲ್ಲಿ ಮತ್ತು ಲಕ್ಷ್ಮೀದೇವಿ ಸನ್ನಿಧಾನವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ನಮ್ಮ ಸನ್ನಿಧಾನದಲ್ಲಿ ಹುಕ್ಕೇರಿಯ ಅಯ್ಯಪ್ಪ ಸೇವಾ ಸಮಿತಿ ಹುಕ್ಕೇರಿ ಬಸ್ತವಾಡದಲ್ಲಿ ಸನ್ನಿಧಾನದಲ್ಲಿ ಮೂರು ಜನ ಹದಿನೆಂಟನೇ ವರ್ಷದ ಪಾದ ಹದಿನೆಂಟನೇ ವರ್ಷದ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವ್ರದ್ದು ಕೂಡ ಒಂದು ವಿಶೇಷ ಪೂಜೆ ಇರೋದ್ರಿಂದ ಅವರಿಗೆ ನಾ ಈ ಸನ್ನಿಧಾನ ಮುಖಾಂತರ, ಎರಡೂ ಸನ್ನಿಧಾನ ಮುಖಾಂತರ ಶುಭ ಹಾರೈಸಿ ಆ ಯಾತ್ರೆಗೆ ಶುಭ ಕೋರುತ್ತೇವೆ. ಸಮಸ್ತ ಮಾಲಾಧಾರಿಗಳ ಪರವಾಗಿ ಅವರಿಗೂ ಕೂಡ ಒಂದು ಶುಭ ಕೋರುವನ್ನ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಗುರುಸ್ವಾಮಿಗಳಾಗಿರ್ತಕ್ಕಂಥ ಚಿದಾನಂದ ಬಸ್ತವಾಡೆ, ಬಾಳಪ್ಪ ಬಸ್ತವಾಡೆ, ಶಂಕರ್ ನಾಯ್ಕ್ ಈ ಮೂರು ಗುರುಸ್ವಾಮಿಗಳು ಇವತ್ತಿಗೆ ಈ ವರ್ಷದ ಹದಿನೆಂಟನೇ ಯಾತ್ರೆಯನ್ನು ಕೈಗೊಂಡಿರ್ತಾರೆ. ಅವರಿಗೆ ಈ ಸನ್ನಿಧಾನ, ಎರಡೂ ಸನ್ನಿಧಾನ ಪರವಾಗಿ ಶುಭ ಹಾರೈಸಿ ಶುಭ ಕೋರುತ್ತೇವೆ.
ಸ್ವಾಮಿ ಶರಣಮಯ್ಯಪ್ಪ.
ಏಳು ಬೀಳು ಹಾದಿಯಲಿ ಅಯ್ಯಪ್ಪ, ನೀ ಸರಿ ಮಾರ್ಗವ ತೋರು ನನಗೆ ಅಯ್ಯಪ್ಪ.
ಉಚ್ಛ್ವಾಸ ನಿಶ್ವಾಸ ಮಂತ್ರಘೋಷಕ್ಕೆ ಸ್ವಾಮಿ ಪಾದಕ್ಕೆ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಮ್ಮಯ್ಯಪ್ಪ ಅಯ್ಯಪ್ಪ ಶರಣಮ್ಮಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ. ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ ಶಬರಿಗಿರಿ ಶಾಸ್ತಾನ ದೇವಮೂರ್ತಿಯ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ.